ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತು ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತೊಂದು ಸ್ಪೆಷಲ್ ಜಾಗದಲ್ಲಿ ಬಂದು ನಿಮಗೆ ಒಂದು ವಿಶೇಷವಾದಂತ ವಿಡಿಯೋ ನಿಮ್ಗೊಂದು ಕೊಡುಗೆ ಕೊಡ್ಬೇಕು ಅಂತ ತುಂಬಾ ದೂರದಿಂದ ಬಂದಿದ್ದೇವೆ. ಆ ಜಾಗ ಯಾವುದು ಗೊತ್ತಾ? ಬೇಲೂರು ಚನ್ನಕೇಶ್ವರ ಸ್ವಾಮಿ ದೇವಸ್ಥಾನ. ಓಕೆ, ಹೊಯ್ಸಳರು ಕಟ್ಟಿರುವಂತಹ ಈ ಚನ್ನಕೇಶ್ವರ ದೇವಸ್ಥಾನದ ಒಂದು ಕೆಲವೊಂದು ಸೀಕ್ರೆಟ್ಸ್ ಅನ್ನ ನಿಮಗೆ ಪಬ್ಲಿಸಿಟಿ ಕೊಡ್ಬೇಕು. ಮೊದಲನೇದಾಗಿ ತೋರಿಸ್ತೀನಿ ನೋಡ್ರಿ. ಈಗ ಇದು ಪೂರ್ವ ಮಧ್ಯಭಾಗದಲ್ಲಿರುವಂತಹ ಗೋಪುರ. ಓಕೆ, ಮೈನ್ ಪೂರ್ವ ಮಧ್ಯಭಾಗದಲ್ಲಿರುವಂತಹ ಗೋಪುರ. ಎರಡನೇದು ಬಂದು ಹಾಗೆ ಈಶಾನ್ಯ ಕಾರ್ನರ್ ಅಲ್ಲಿ ಇರುವಂತಹ ಒಂದು ಓಕೆ ಸೊ ಕಲ್ಯಾಣಿ. ಹಾಗೆ ಅಗ್ನಿ ಮೂಲೆಯಲ್ಲಿ ಇರುವಂತಹ ದ್ವಾರಬಾಗಿಲು, ಪೂರ್ವ ಅಗ್ನಿ ಮೂಲೆಯಲ್ಲಿ ಇರುವಂತಹ ದ್ವಾರಬಾಗಿಲು, ಮತ್ತೆ ಬಾವಿ, ಮತ್ತೆ ದಕ್ಷಿಣ ಆಗ್ನೇಯದಲ್ಲಿರುವಂತಹ ದೊಡ್ಡದಾಗಿ ಎತ್ತರವಾಗಿರುವಂತಹ ಮಂಟಪ. ಇದ್ರ ಬಗ್ಗೆ ನಾನು ನಿಮಗೆ ಒಂದು ವಿಶೇಷವಾದಂತಹ ಮಾಹಿತಿ ಕೊಡ್ತೇನೆ. ಮತ್ತೆ ವಾಯುಮೂಲೆಯಲ್ಲಿರುವಂತಹ ಒಂದು ವಾಯುಮೂಲೆಯಲ್ಲಿ ಒಂದು ತುಳಸಿ ಕಟ್ಟೆ ಇದೆ. ಮೊದಲನೇದಾಗಿ ಏನಂದ್ರೆ ಈಶಾನ್ಯದಲ್ಲಿರುವಂತಹ ಕರ್ಣರೇಖೆಗೆ ಸಂಬಂಧಪಟ್ಟಿರುವಂತಹ ಕಲ್ಯಾಣಿಯನ್ನು ತೋರಿಸ್ತೀನಿ ನೋಡಿ. ಅಲ್ಲೇ ನಿಂತು ನೀಟಾಗಿ ಫೋಕಸ್ ಮಾಡಿ. ಅಲ್ಲಿಂದ ನೋಡಿ ಫೋಕಸ್ ಮಾಡಿದ್ರೆ ದೇವಸ್ಥಾನ ಫೋಕಸ್ ಮಾಡಿ, ದೇವಸ್ಥಾನನ ಫೋಕಸ್ ಮಾಡಿ ನೋಡಿ ತೋರಿಸಿ ಬೇಕಂದ್ರೆ ಸಾರ್ವಜನಿಕರಿಗೆ. ಎಸ್, ಹಾಗೆ ತೋರಿಸಿ, ಹಾಗೆ ಬನ್ರಿ, ತೋರಿಸಿ. ಎಸ್, ಈಗ ನೋಡಿ, ಇದು ಉತ್ತರ ಭಾಗ, ಇದು ಪೂರ್ವ ಭಾಗ, ಇದು ಉತ್ತರ ಭಾಗ, ಇದು ಪೂರ್ವ ಭಾಗ. ಈ ಪೂರ್ವ ಮತ್ತೆ ಉತ್ತರ ಕಾರ್ನರ್ ಅಲ್ಲಿ ಇರುವಂತಹ ಕಲ್ಯಾಣಿ ಇದೆ. ಬನ್ನಿ ಜನಗಳಿಗೆ ತೋರ್ಸೋಣ, ಬನ್ನಿ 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 ತೋರ್ಸೋಣ ಬನ್ನಿ. ಇದು ಏನಕ್ಕೆ ಇರುತ್ತೆ ಕಲ್ಯಾಣಿ ಇಟ್ಟಿದ್ದಾರೆ ಅಂತಂದ್ರೆ ಇದರ ಪವರ್ ಏನು ಅನ್ನೋದು ನಾನು ಇವಾಗ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಬನ್ನಿ, ಶೋ ತೋರಿಸಿ. ಇದನ್ನ ತೋರಿಸ್ತಾ ಇದೀರಲ್ಲ, ಈ ನೋಡಿ ಕಾರ್ನರ್ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಕಾರ್ನರ್ ಪವರ್ ಏನು ಅಂತ ತೋರಿಸ್ತೀನಿ. ಓಕೆ, ಈ ಕರ್ಣರೇಖೆ ಅಂತ ಕರಿತೀವಿ. ಇದೇ ವಿಚಾರದಲ್ಲಿ ಕರ್ಣರೇಖೆ ಮೊದಲು ಹೇಳಿದ್ದೇನೆ, ಬೇಲೂರಲ್ಲಿ ಇದೆ ಅಂತ ನಾನು ನಿಮ್ಗೆ ಜ್ಞಾಪಕ ಮಾಡಿದ್ದೀನಲ್ಲ. ಇದನ್ನ ಲೈವ್ ಅಲ್ಲಿ ತೋರಿಸ್ಬೇಕು ಅಂದ್ಬಿಟ್ಟೆ ನಾನು ಇಷ್ಟು ದೂರ ಬಂದಿರೋದು. ಓಕೆ, 350 ಕಿಲೋಮೀಟರ್ ದೂರದಿಂದ ಬಂದಿದ್ದೇನೆ, ಇದು ತೋರಿಸ್ಬೇಕು ಸಾರ್ವಜನಿಕರಿಗೆ ಅಂತ. ಯಾಕಂದ್ರೆ ಕರ್ಣರೇಖೆಗೆ ಟಚ್ ಆಗ್ಬಾರ್ದು, ಟಚ್ ಆಗ್ಬಾರ್ದು, ಸಂಪು ಮನೆಗಳಲ್ಲಿ ಟಚ್ ಆಗ್ಬಾರ್ದು ಅಂತ ಹೇಳ್ತಾ ಇದ್ದೀರಿ. ಆದ್ರೆ ಇಲ್ಲಿ ನೋಡಿ, ಈ ರೀತಿ ಟಚ್ ಆಗಿದ್ದಕ್ಕೆ ಈ ಭವ್ಯವಾದಂತಹ ಈ ದೇವಸ್ಥಾನ ಮತ್ತೆ ನಮ್ಮ ಹಿಂದೂ ಸಂಸ್ಕೃತಿಗೆ, ನಮ್ಮ ಮತ್ತೆ ಹಿಂದೂಗಳಿಗೆ ಮತ್ತೆ ನಮಗೆ ಕೈ ಸೇರಿದೆ. ಅರ್ಥ ಆಯ್ತಲ್ಲ? ಈ ರೀತಿ ಕರ್ಣರೇಖೆಗೆ ಟಚ್ ಆದ್ರೆ ನಮ್ಮ ಪಿತೃಗಳ ಆಸ್ತಿ ಪಾಸ್ತಿ ಮಕ್ಕಳಿಗೆ ಸೇರುತ್ತೆ, ಮಕ್ಕಳು ತಿಂತಾರೆ, ಇಲ್ಲಂತಂದ್ರೆ ಕಂಡೋರ್ ತಿಂತಾರೆ ಅಂತ. ಅದಕ್ಕೆ ಪ್ರತೀಕವಾಗಿ ಹಳೆಬೀಡು, ಇಲ್ಲಿಂದ 16 ಕಿಲೋಮೀಟರ್ ಹಳೆಬೀಡು ಐತೆ. ಕರ್ಣರೇಖೆಗೆ ಟಚ್ ಆಗಿಲ್ಲ, ಸಂಪು ಇಲ್ಲ, ಕಲ್ಯಾಣಿನೂ ಇಲ್ಲ, ಅದಕ್ಕೆ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ.
ಕಾರಣ ಇನ್ನು ಬೇಕಾ? ಸಾಕ್ಷಿ ಬೇಕಾ? ನೋಡಿ, ಇದೇ ಸಾಕ್ಷಿಯಾಗಿ ಕರ್ಣ ರೇಖೆಗೆ ಟಚ್ ಆಗಿರುವಂತ ಕಲ್ಯಾಣಿ ಇದೆ ಇಲ್ಲಿ. ಇನ್ನು ಇದಕ್ಕಿಂತಲೂ ಸಾಕ್ಷಿ ಬೇಕಾ ವೀಕ್ಷಕರಿಗೆ? ಇನ್ನೇನು ಇದಕ್ಕಿಂತಲೂ ಬೇಕು? ಇದು ಇವತ್ತು ಮಾಡಿರೋದು, ಇದು 800-900 ವರ್ಷಗಳಿಂದ ಮಾಡಿರೋದು ಇದು. ಆಗಿನ ಪಂಡಿತರಿಗೆ ನಾನು ಮೊದಲನೇದಾಗಿ ಸಲ್ಯೂಟ್. ಆಗಿನ ಪಂಡಿತರಿಗೆ ಮೊದಲನೇದಾಗಿ ನಾನು ಮಾಡೋದು, ಓಕೆ, ಮೊದಲನೇದು ದೀರ್ಘ ದಂಡ ನಮಸ್ಕಾರಗಳಾಗ್ಬೇಕು ಸಲ್ಯೂಟ್ಗಿಂತಲೂ. ಯಾಕೆ ಹೇಳಿ, ಅಂತ ಪಂಡಿತರಿದ್ರು, ಅಂತಂತ ಪಂಡಿತರಿದ್ರು. ಆ ಪಂಡಿತರಿಗೆ ನನ್ನ ಶಿರಸಾಷ್ಟ ನಮಸ್ಕಾರಗಳು. ಯಾಕೆ ಗೊತ್ತಾ? ಅವ್ರಿಗಿರೋ ಜ್ಞಾನ ನೋಡಿ ಇವಾಗ ತೋರಿಸ್ತಾ ಇದೆ. ಇದನ್ನ ಯಾಕೆ ಈ ಒಂದು ಅಜ್ಞಾನಿಗಳು ಇದನ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ? ಅಜ್ಞಾನಿಗಳು, ಜ್ಞಾನಿಗಳಲ್ಲ, ಅಜ್ಞಾನಿಗಳು ಅಕ್ಸೆಪ್ಟೇ ಮಾಡ್ತಾ ಇಲ್ಲ. ಯಾಕೆ? ಕಿತ್ತು ತಿನ್ಬೇಕು ನೋಡಿ, ಈ ಕಡೆ ಮಾಡ್ತಾರೆ, ಇಲ್ಲ ಆ ಕಡೆ ಮಾಡ್ತಾರೆ. ಅಂದ್ರೆ ಕಾರ್ಣ ರೇಖೆಗೆ ಟಚ್ ಆಗ್ಬಾರ್ದು ಅನ್ನೋದೊಂದೇ ಒಂದೇ ಕಾರಣಕ್ಕೆ ಇವರೆಲ್ಲ ಬರೀ ಬೊಗಳೆಗಳನ್ನ ಬಿಟ್ಟು ಬಿಟ್ಟು ರಾಮಾಯಣ ಮಾಡಿ ಆಸ್ತಿ ಪಾಸ್ತಿ ಎಲ್ಲ ಕಂಡೋರ್ ತಿನ್ಬೇಕು, ಒಡ್ದು ಒಡ್ದು ಸಾಯ್ಬೇಕು, ಕೋರ್ಟ್ ಕಚೇರಿಗೆ ಅಲಿಬೇಕು, ನಿನ್ಗ್ ಬೇಕು ನನಗ್ ಬೇಕು ಅಂತ ಕಿತ್ತು ಕಿತ್ತಾಡಿ ತಿನ್ಬೇಕು ಅನ್ನೋ ಒಂದೇ ಒಂದೇ ಕಾರಣಕ್ಕೋಸ್ಕರ ಈ ಕರ್ಣರೇಖೆಗೆ ಟಚ್ ಆಗ್ಬಾರ್ದು ಅಂತ ಹೇಳ್ತಾ ಇದಾರಲ್ಲ. ಇದು ಏನಕ್ಕೆ ಇದಕ್ಕಿಂತಲೂ ಸಾಕ್ಷಿ ಬೇಕಾ? ಅವ್ರಿಗಿಂತಲೂ ನೀವು ಪಂಡಿತರ? ನಾನಂತೂ ಪಂಡಿತ ಅಂತ ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ನಿಮ್ಗೆ ಸಾಕ್ಷಿ ಕೊಡ್ತಾ ಇದ್ದೀನಿ, ನಿಮ್ಗೆ ಸಾಕ್ಷಿ ಕೊಡ್ತಾ ಇದ್ದೀನಿ, ಕಣ್ಣಾರ ತೋರಿಸ್ತಾ ಇದ್ದೀನಿ. ನೀರಿದೆಯಲ್ಲ, ಕರ್ಣರೇಖೆಗೆ ಟಚ್ ಆಗ್ತಾ ಇದೆಯಲ್ಲ. ಈ ದೇವಸ್ಥಾನ ಭವ್ಯವಾದಂತ ದೇವಸ್ಥಾನ. ಈ ಒಂದು ವಿಗ್ರಹಗಳು ಮತ್ತೆ ನಮಗೆ ಅವ್ರು ಕೆತ್ತಿದ್ರಲ್ಲ, ಅವರು ಮತ್ತೆ ನಮಗೆ ಕೊಟ್ಟಿದ್ದಾರೆ. ಇದಕ್ಕಿಂತಲೂ ಸಾಕ್ಷಿ ಬೇಕಾ? ಬೇಡ ಅಲ್ವಾ? ನೀವು ನೋಡಿ, ಯಾರನ್ನು ನಂಬಬೇಡಿ. ನಿಮ್ಮ ಮನೆಗಳಲ್ಲಿ ಕರ್ಣರೇಖೆಗೆ ಟಚ್ ಆಗಿಲ್ಲ ಅಂದ್ರೆ ಪರ್ಯಾಯವಾಗಿ ಒಂದು ಸಂಪನ್ನ ಮಾಡ್ಕೊಂಡು, ಚಿಕ್ಕದಾಗಿ ಮಾಡ್ಕೊಂಡು ಅದಕ್ಕೆ ವ್ಯವಸ್ಥೆ ಮಾಡ್ಕೊಳ್ರಿ. ಅರ್ಥ ಆಯ್ತಲ್ಲ? ನೀವು ಚೆನ್ನಾಗಿರ್ಬೇಕು, ನಿಮ್ಮ ಪ್ರಾಪರ್ಟಿ, ನಿಮ್ಮ ಪಿತೃಗಳ ಪ್ರಾಪರ್ಟಿ ನಿಮ್ಮ ಮತ್ತೆ ನಿಮ್ಮ ಕೈ ಸೇರ್ಬೇಕು, ನೀವು ಮಾಡ್ಕೊಳ್ರಿ. ರೈಟ್? ಮತ್ತೊಂದು ಹೇಳ್ತೀನಿ ನೋಡ್ರಿ, ಭವ್ಯವಾದಂತಹ ಒಂದು ಗೋಪುರ ಇದೆ ಪೂರ್ವ ಮಧ್ಯಭಾಗದಲ್ಲಿ. ಪೂರ್ವ ಮಧ್ಯಭಾಗದಲ್ಲಿ ಭವ್ಯವಾದಂತಹ ಗೋಪುರ ಇದು. ರಾಜ ಮಹಾರಾಜರು, ಮಂತ್ರಿಗಳು, ಸೇನಾಧಿಕಾರಿಗಳು ಇದು ಬರುವಂತಹ ಭವ್ಯವಾದಂತಹ ಒಂದು ಗೋಪುರ ಇದು ಪೂರ್ವ ಮಧ್ಯಭಾಗದಲ್ಲಿ ಬರೋದು. ಅದಕ್ಕೇನೆ ರಾಜ ಮಹಾರಾಜರು ಬರೋದು ಅಂದ್ರೆ ಪೂರ್ವ ಮಧ್ಯಭಾಗ ಇಂದ್ರಸ್ಥಾನ, ಇದು ಸೂಪರ್ ಇದು. ಅದಕ್ಕೇನೆ ಇಂದ್ರ ಮತ್ತೆ ಅದೇ ಅಂದ್ರೆ ಇಂದ್ರ ಅಂದ್ರೆ ಸೂರ್ಯ. ಓಕೆ, ಅಂದ್ರೆ ಈ ಒಂದು ಇಂದ್ರ ಮತ್ತೆ ಈ ಲಕ್ಷ್ಮಿ ಇರೋ ಜಾಗ ಇದು ಅಂತ. ಓಕೆನಾ? ಇನ್ನು ಬನ್ರಿ, ಪೂರ್ವ ಅಗ್ನಿಮೂಲೆಯಲ್ಲಿ ತುಂಬಾ ಡೇಂಜರ್ ಇರುವಂತ ಜಾಗ ಪೂರ್ವ ಅಗ್ನಿಮೂಲೆ. ನಾನು ಹೇಳಿದ್ದೀನಿ ಮೊದಲನೇದಾಗಿ, ಅಲ್ಲಿಗೆ ಬಂದು ತೋರಿಸ್ತೀನಿ ಬನ್ನಿ ವೀಕ್ಷಕರೇ. ಈಗ ನೋಡಿ, ಇಲ್ಲೊಂದು ವಿಚಿತ್ರ ಇದೆ. ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಪೂರ್ವ ಅಗ್ನಿ ಮೂಲೆಯಲ್ಲಿ ಬಾಗಿಲು ಇರಬಾರ್ದು, ಪೂರ್ವ ಅಗ್ನಿ ಮೂಲೆಯಲ್ಲಿ ನೀರು ಇರಬಾರ್ದು, ಸಂಪು ಮಾಡಬಾರ್ದು. ರೈಟ್? ಬೋರ್ವೆಲ್ ಮಾಡ್ಕೊಂತ ಇದ್ದಾರೆ. ಪರ್ಯಾಯವಾಗಿ 109ನೇ ವಿಡಿಯೋದಲ್ಲಿ ನಾನು ಕೊಟ್ಟಿದ್ದೇನೆ.
ಪೂರ್ವ ಅಗ್ನಿ ಮೂಲೆಯಲ್ಲಿ ಸಂಪು ಮಾಡಬಾರ್ದು, ಅರ್ಥ ಆಯ್ತಲ್ಲ? ಇದಕ್ಕೆ ಪೂರ್ವ ಅಗ್ನಿ ಮೂಲೆಯಲ್ಲಿ ಬಾವಿ ಮಾಡ್ಬಿಟ್ಟವ್ರೆ. ಇದು ಎರಡನೇ ತಪ್ಪು ಇದೆ, ತಪ್ಪಿದೆ, ತೋರಿಸ್ತಿದ್ದೀನಿ. ಈ ಪೂರ್ವ ಅಗ್ನಿ ಮೂಲೆಯಲ್ಲಿ ನೀರ್ ಸಿಕ್ಕಿದೆ, ಓಕೆ, ಬಾವಿ ಮಾಡ್ಬಿಟ್ಟವ್ರೆ. ಇದಕ್ಕೆ ಏನ್ ಮಾಡ್ಬೇಕು, ಏನ್ ಮಾಡಿದೆ, ಏನಾಗಿದೆ ಅಂತಂದ್ರೆ, ಈ ಪೂರ್ವ ಅಗ್ನಿ ಮೂಲೆ ನಂದು ತಂದು ಅಂತ ಹೇಳ್ಬಿಟ್ಟು ದ್ವೇಷಗಳು ಉಟ್ಕೊಂಡು ಇದಕ್ಕೆ ಅಭಿವೃದ್ಧಿಗೆ ಡ್ರಾಪ್ ಆಗಿದೆ. ಇದರ ಅಭಿವೃದ್ಧಿ ಡ್ರಾಪ್ ಆಗಿದೆ. ಇಷ್ಟಕ್ಕೆ ಲಾಸ್ಟ್ ಆಗೋಯ್ತು. ಇನ್ನು ಬೆಳೀತಾ ಇತ್ತು, ಗೋಪುರಗಳು ಸಮೇತ ಬೆಳೀತಾ ಇತ್ತು. ಯಾಕೆ ಗೋಪುರ ಇಲ್ದಿರ ದೇವಸ್ಥಾನ ಅಲ್ಲಿಗೆ ಲಾಸ್ಟ್ ಆಯ್ತು. ಕಾರಣ ಇದೆ, ಅದು ಪೂರ್ವ ಅಗ್ನಿಮೂಲೆಯಲ್ಲಿ ಇರುವಂತಹ ಬಾವಿ. ಬೆಳೆಯಕ್ ಬಿಡಲ್ಲ ಅದನ್ನ, ಇನ್ನೊಬ್ರು ಬಂದು ಡ್ರಾಪ್ ಮಾಡ್ತಾರೆ, ಬೆಳೆಯಕ್ಕೆ ಬಿಡೋದಿಲ್ಲ, ರೈಟ್? ಅದೇ ಕಾರಣಕ್ಕೆ ಇದನ್ನ ಬೆಳೆಯಕ್ ಬಿಡ್ತೀರಾ, ಬೇರೆಯವರು ಸುಲ್ತಾನರು ಬಂದು ಇದಕ್ಕೆ ಇದನ್ನು ಅಡ್ಗಾಲ್ ಹಾಕಿರೋದು, ಗೊತ್ತಾಯ್ತಲ್ಲ? ಇಲ್ಲಿ ವಿಷ್ಣುವರ್ಧನ ಶಾಕುಂತಲೆಗೆ ಕಟ್ಟಿರುವಂತಹ ಇದು ಭವ್ಯವಾದಂತಹ ದೇವಸ್ಥಾನ, ರೈಟ್? ನೆಕ್ಸ್ಟ್ ಅದೇ ತರ ಇದೆ ನೋಡಿ, ಇಲ್ಲಿ ಪೂರ್ವ ಅಗ್ನಿಮೂಲೆಯಲ್ಲಿ ಬಾಗಿಲಿದೆ. ಇಲ್ಲಿ ಸಾರ್ವಜನಿಕರಿಗೆ ಅಂದ್ರೆ ಮೈನ್ ಬಂದು ಬರ್ಬೇಕಾಗಿರೋದು ಗೋಪುರದ ಕೆಳಗಡೆ ರಾಜರು ಮಹಾರಾಜರು. ಆದ್ರೆ ಸಾರ್ವಜನಿಕರಿಗೆ ಅಂದ್ಬಿಟ್ಟು ಪೂರ್ವ ಅಗ್ನಿಮೂಲೆಯಲ್ಲಿ ಕೊಟ್ಬಿಟ್ಟವ್ರೆ. ಇವ್ರು ಆಕ್ಚುಲಿ ಕೊಡ್ಬೇಕಾಗಿರೋದು ಎಲ್ಲಿ ಗೊತ್ತಾ? ದಕ್ಷಿಣ ಆಗ್ನೇಯದಲ್ಲಿ ಎಂಟ್ರಿ ಮಾಡ್ಬೇಕಾಗಿತ್ತು. ಇವರು ಪೂರ್ವ ಅಗ್ನಿ ಮೂಲೆಯಲ್ಲಿ ಯಾವಾಗ ಎಂಟ್ರಿ ಮಾಡಿದ್ರು, ಇದು ಕಳ್ಳಕಾಕರ ಪಾಲಾಗುತ್ತೆ ಅಂತ ಅರ್ಥ. ಕಳ್ಳಕಾಕರು, ನಾನು ಇದ್ರ ಬಗ್ಗೆ ಪೂರ್ವ ಅಗ್ನಿಮೂಲೆ ಬಗ್ಗೆ ತುಂಬಾ ಕೊಟ್ಟಿದ್ದೀನಿ ವಿಡಿಯೋಗಳನ್ನ. ಆದ್ರೆ ಪೂರ್ವ ಅಗ್ನಿಮೂಲೆಯಲ್ಲಿ ಎಂಟ್ರಿ ಕೊಟ್ಬಿಟ್ಟು ಇದೆಲ್ಲ ಸಭಾ ಮಂಟಪಗಳನ್ನು ಮಾಡ್ಬಿಟ್ಟವ್ರೆ. ಓಕೆ, ಯಾವಾಗ ಮಾಡಿದ್ರು ಬಂದವರೆಲ್ಲ ಕುಂತ್ಕೊಂಡು ಹೋಗ್ತಾರೆ ಅಂತ ಅರ್ಥ ಮಾಡ್ಕೊಳ್ರಿ. ಯಾವಾಗ ಇದು ಪೂರ್ವ ಅಗ್ನಿಮೂಲೆ ಎಂಟ್ರಿ ಆಯ್ತು, ಇದು ಕಳ್ಳರ ಪಾಲಾಗೋಯ್ತು ಅಂತ, ಕಳ್ಳರ ಪಾಲಾಗುತ್ತೆ, ಅರ್ಥ ಆಯ್ತಲ್ಲ? ಸೊ ಹೀಗಾಗಿ ಇಂಥ ಜಾಗ ಇನ್ನೊಂದು ಇಲ್ಲಿ ಭವ್ಯವಾದಂತ ಒಂದು ಕಲಾ ಮಂಟಪ ಕೂಡ ಇದೆ. ದಕ್ಷಿಣ ಅಗ್ನಿಮೂಲೆಯಲ್ಲಿ ಭವ್ಯವಾದಂತ ಕಲಾ ಮಂಟಪ ಇದು. ಈ ಮಂಟಪ ದಕ್ಷಿಣ ಆಗ್ನೇಯ ಹೈಟ್ ಆಯ್ತು. ಯಾವಾಗ ಇದು ಹೈಟ್ ಆಗಿ ಇದರಲ್ಲಿ ಉತ್ತರ ವಾಯುವ್ಯ ಡೌನ್ ಆಗಿರೋದ್ರಿಂದ ಈ ಜಾಗ ಒಂದು ಸ್ತ್ರೀ ಡಾಮಿನೇಟೆಡ್ ಜಾಗ ಅಂತ ಅರ್ಥ. ಅಂದ್ರೆ ಯಾರು? ಶಾಕುಂತಲೆ ಅವರೇ ಇಲ್ಲಿ ಮೇನ್ ಫೋಕಸ್, ಆ ಹೆಡ್ಲೈಟ್ ತರ ಇವರು. ಯಾರು? ಶಾಕುಂತಲೆ ಅವರು ವಿಷ್ಣುವರ್ಧನನವರ ಹೆಂಡತಿ ಶಾಕುಂತಲೆ ಅಂತ. ಇದಕ್ಕೆ ಆಪೋಸಿಟ್ ಯಾರು? ವಾಯುಮೂಲೆ ಅಲ್ವಾ? ವಾಯುಮೂಲೆಯಲ್ಲಿ ತುಳಸಿ ಇದೆ, ಬೇಕಂದ್ರೆ ಅದನ್ನ ತೋರಿಸ್ತೀನಿ. ತುಳಸಿ ಕಟ್ಟೆಯನ್ನ ಇದೆ. ಆ ತುಳಸಿ ಕಟ್ಟೆ ಈ ವಾಯುಮೂಲೆಯಲ್ಲಿದ್ರೆ ಒಂದು ಲವ್ಗೆ ಸಿಂಬಲ್ ಅಂತ, ತುಳಸಿ ಕಟ್ಟೆ ಲವ್ ಸಿಂಬಲ್, ಅರ್ಥ ಮಾಡ್ಕೊಳ್ರಿ. ಅಂದ್ರೆ ಈ ಬಿಲ್ಡಿಂಗ್ ಕಟ್ಟಿರೋದು, ಅಂದ್ರೆ ದೇವಸ್ಥಾನ ಕಟ್ಟಿರೋದು ವಿಷ್ಣುವರ್ಧನ ಲವ್ ಅಂದ್ರೆ ಒಂದು ಲವ್ ಅಫೇರ್, ಅಂದ್ರೆ ಪ್ರೀತಿಗೋಸ್ಕರ ಕಟ್ಟಿರೋದು.
ಅರ್ಥ ಮಾಡ್ಕೊಳ್ರಿ, ಬೇರೆ ಏನಿಲ್ಲ. ಅಂದ್ರೆ ಆ ಗ್ರಹಗಳು ಪಂಚಭೂತಗಳು ಅದೇ ರೀತಿ ಎಳ್ಕೊಂಡು ಹೋಗ್ತವೆ. ಆಮೇಲೆ ಇವರ ಶೈಲಿ ಹೇಗಿರುತ್ತೆ ಅಂತಂದ್ರೆ ಸ್ಟಾರ್ ಆಕಾರ, ಸ್ಟಾರ್ ಆಕಾರ ಇರುತ್ತೆ. ಸ್ಟಾರ್ ಆಕಾರ ಇದ್ರೆ ಇದರ ಗುಣ ಏನಂದ್ರೆ ಪಂಚಭೂತಗಳಲ್ಲಿ ಕೆಲಸ ಮಾಡಲ್ಲ. ಪಂಚಭೂತಗಳು ಕೆಲಸ ಮಾಡುತ್ತೆ ಅಂತಂದ್ರೆ ಇದು ಪಬ್ಲಿಕ್ ಆಗ್ಬಿಡ್ತದೆ, ಸಿಗ್ದವ್ರು ಸಿಗ್ದಾಗ ಪಾಲು ಅಂತ. ವೀಕ್ಷಕರೇ, ಇದು ನೋಡಿ, ಇದು ಉತ್ತರ ವಾಯುವ್ಯ, ವಾಯುವ್ಯ ಕಾರ್ನರ್ ಅಲ್ಲಿ, ಉತ್ತರ ವಾಯುವ್ಯ ಪಶ್ಚಿಮ ವಾಯುವ್ಯ ಕಾರ್ನರ್ ಅಲ್ಲಿ ತುಳಸಿ ಕಟ್ಟೆ ಇಟ್ಟಿದ್ದಾರೆ ಈ ಬೇಲೂರಿನ ದೇವಸ್ಥಾನದಲ್ಲಿ, ಚೆನ್ನಕೇಶ್ವರ ದೇವಸ್ಥಾನದಲ್ಲಿ. ಅಂದ್ರೆ ಈ ದಕ್ಷಿಣ ಆಗ್ನೇಯದಲ್ಲಿ ಮಂಟಪ ಇದೆ. ಓಕೆ, ಆ ಎಂಟ್ರಿ ಇದೆ. ದಕ್ಷಿಣ ಅಗ್ನಿ ಮೂಲೆ ಯಾವಾಗ ಎತ್ತರ ಆಯ್ತು, ಇಲ್ಲಿ ಲೇಡೀಸ್ ಡಾಮಿನೇಟ್, ಅಂದ್ರೆ ಹೆಣ್ಣು ಶಕುಂತಲ ಮತ್ತೆ ಪ್ರೀತಿಯ ಕಾಣಿಕೆ ತುಳಸಿ. ಇದು ವಾಯುಮೂಲೆ ಅಂದ್ರೆ ಹಾರ್ಟ್ ಪ್ಲೇಸ್. ತುಳಸಿ ಅಂದ್ರೆ ಇದು ಪ್ರೀತಿಯ ಪ್ರತೀಕ, ಇದು ದೇವಸ್ಥಾನ ಅಂತ ಅರ್ಥ ಆಯ್ತಲ್ಲ. ಸೊ ಈ ಕಾಣಿಕೆ, ಪ್ರೀತಿಯ ಕಾಣಿಕೆ ಅಂತ ನಾವು ಎಕ್ಸಾಂಪಲ್ ಕೊಡ್ಬೋದು. ನಾವು ಪೂರ್ವ ಮಧ್ಯಭಾಗದಲ್ಲಿ ಏನಕ್ಕೆ ನಾವು ಕೊಡ್ತೀವಿ ಗೊತ್ತಾ? ಅಲ್ಲಿ ನಾರಾಯಣ ಲಕ್ಷ್ಮಿ ಪ್ರೀತಿಯ ಕಾಣಿಕೆ, ಪ್ರೀತಿಯ ಪ್ರತೀಕ. ಪೂರ್ವ ಮಧ್ಯಭಾಗದಲ್ಲಿ ನಾರಾಯಣ ಲಕ್ಷ್ಮಿ ಪ್ರೀತಿ ಲವರ್ ಅಲ್ವಾ, ಅದೇ ಉದ್ದೇಶಕ್ಕೋಸ್ಕರ ಪೂರ್ವ ಮಧ್ಯಭಾಗದಲ್ಲಿ ತುಳಸಿ ಕಟ್ಟೆ ಇಡಿ ಅಂತ, ನಾರಾಯಣ ಲಕ್ಷ್ಮಿ ತರ ಈ ಸಂಸಾರ ಜೀವನ ಸಾಗಿಸ್ಲಿ ಅಂತ ಉದ್ದೇಶಕ್ಕೋಸ್ಕರ ಪೂರ್ವ ಮಧ್ಯಭಾಗದಲ್ಲಿ ಇಡಿ ಅಂತ ನಾವು ಪೂರ್ವ ಮಧ್ಯಭಾಗದಲ್ಲಿ ತುಳಸಿ ಕಟ್ಟೆ ಇಡ್ತೀವಿ. ಇದು ವಾಯುಮೂಲೆಯಲ್ಲಿದೆ ಅಂತಂದ್ರೆ ಅಗ್ನಿಮೂಲೆ, ಇದು ಇವರ ಪ್ರೀತಿಯ ಪ್ರತೀಕ ಇದು. ಈಗ ಅದ್ರ ಅರ್ಥ ಆಯ್ತಲ್ಲ ಯಾಕೆ ತುಳಸಿ ಕಟ್ಟೆ ಪೂರ್ವ ಮಧ್ಯಭಾಗದಲ್ಲಿ ಇಡಬೇಕು? ಕಾರಣ ಇಲ್ದಿರ ನಾವೇನು ಮಾಡಲ್ಲ. ಇದಕ್ಕೆಲ್ಲ ನೀವು ಇಲ್ದೇ ಇರೋದೆಲ್ಲ ಕತೆಗಳು ಕಟ್ಟಕ್ ಹೋಗ್ಬೇಡ್ರಿ. ತುಳಸಿ ಕಟ್ಟೆ ಅಷ್ಟು ಮಹತ್ವ ಇದೆ, ಅರ್ಥ ಮಾಡ್ಕೊಂಡು ಜೀವನ ಸಾಗಿಸಿ. ವೀಕ್ಷಕರೇ, ಇದರ ಮಹತ್ವ ಎಲ್ಲ ತಿಳಿಸಿದ್ದೇವೆ. ಇದರಿಂದ ನಿಮ್ಗೇನಾದ್ರೂ ಒಳ್ಳೇದಾಗುತ್ತೆ ಅನ್ನೋದಿದ್ರೆ ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿ ಸರಿ ಮಾಡ್ಕೊಳ್ಳೋದು ಏನಾದ್ರೂ ಇದ್ರೆ ಇದು ವಿಚಾರದಲ್ಲಿ ದಯವಿಟ್ಟು ಅದನ್ನ ಸರಿ ಮಾಡ್ಕೊಳ್ಳಿ. ಮತ್ತೆ ಇದ್ರಲ್ಲಿ ನೀವು ತಿಳ್ಕೊಳ್ಳೋದು ಏನಾದ್ರು ಇದ್ರೆ ತಿಳ್ಕೊಂಡು ಕಲ್ತ್ಕೊಳ್ರಿ, ನಾಲ್ಕು ಜನಕ್ಕೆ ಶೇರ್ ಮಾಡ್ರಿ ಅಂತ ನಾನು ಈ ವಿಚಾರದಲ್ಲಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಕಳಕಳೆಯಿಂದ ಮನವಿ ಮಾಡಿಕೊಳ್ತೇನೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಇದರಿಂದ ನಿಮಗೋಸ್ಕರನೇ ನಾನು ಈ ವಿಡಿಯೋಗಳು ಮಾಡ್ತಾ ಇರೋದಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.